ಏನಿವತ್ತು ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗೆ ನಾವು ಮನವಿಯನ್ನು ಮಾಡಿದಾಗ, ನಾವು ಬಂದು ನಗರಸಭೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಪರಿಶೀಲಿಸಿ ಆ ನಗರಸಭೆಯಲ್ಲಿ ಯಾವ್ಯಾವ ರೀತಿ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸಗಳಾಗಬೇಕು ಅನ್ನೋ ಒಂದು ಒಂದು ನಿಟ್ಟಿನಲ್ಲಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ನಗರಸಭೆಗೆ, ಈ ನಗರಸಭೆ ಕಚೇರಿಗೆ ಮೊದಲನೇದಾಗಿ ಇವತ್ತು ಒಂದು ಸಭೆಯಲ್ಲಿ ಭಾಗವಹಿಸಿದ್ರು. ಇವತ್ತು ನಗರಸಭೆ ಸುಮಾರು ಜನ ನಗರಸಭೆ ಸದಸ್ಯರು ತಾವು ಇದ್ದೀರಿ. ಈ ಒಂದು ನಗರಸಭೆಯನ್ನ ಎರಡು ಸಾವಿರದ ಹನ್ನೆರಡರಿಂದ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಸುಮಾರು ಹನ್ನೆರಡು ವರ್ಷಗಳಿಂದ ಈ ನಗರಸಭೆಯನ್ನು ಸರಿಪಡಿಸ್ಬೇಕಂತ ನಿರಂತರವಾಗಿ ನಾವು ಪ್ರಯತ್ನದಲ್ಲಿ. ಏನಿವತ್ತು ಈ ನಗರಸಭೆಯಲ್ಲಿ ಸುಮಾರು ಸಭೆಗಳಾಗಿದ್ದಾವೆ. ಹಿಂದೆ ಇದ್ದಂಥ ನಗರಸಭೆ ಅಧ್ಯಕ್ಷರು, ಸದಸ್ಯರುಗಳು, ಹಿಂದೆ ಇದ್ದಂಥ ಶಾಸಕರು, ನಮ್ಮ ಲೋಕಸಭಾ ಸದಸ್ಯರು ಎಲ್ಲ ಸಭೆಗಳು ಮಾಡಿದ್ದಾರೆ. ಯಾವತ್ತೂ ಈ ನಗರಸಭೆಯಲ್ಲಿ ಏನು ಇವತ್ತು ನಡೀತಾ ನಡೀತಾ ಇದ್ದಾರೆ ಈ ನಗರಸಭೆ ಒಂದು ಮೀಟಿಂಗ್, ಈ ರೀತಿ ಯಾವತ್ತೂ ಮೀಟಿಂಗ್ ಆಗಿಲ್ಲ. ತಮ್ಮೆಲ್ಲರ ಗಮನದಲ್ಲಿ ಇದೆ ಅದು. ಈ ಒಂದು ನಗರಸಭೆಯಲ್ಲಿ ಯಾವತ್ತೇ ಮೀಟಿಂಗ್ ನಡೆದ್ರೂ ವಿನಾಕಾರಣ ಗಲಾಟೆಗಳು, ಗೊಂದಲಗಳು, ಅವರು ವೈಯಕ್ತಿಕವಾಗಿರ್ತಕ್ಕಂಥದ್ದು ತಂದು ನಗರಸಭೆಯಲ್ಲಿಟ್ಟು ಆ ಮೀಟಿಂಗನ್ನು ಪ್ರಾರಂಭಿಸ ಹಂತದಲ್ಲೇ ಗಲಾಟೆಗಳು ಮಾಡಿ ಮೀಟಿಂಗನ್ನು ರದ್ದುಪಡಿಸ್ತಾ ಇದ್ದಂಥ ಸುಮಾರು ಸಭೆಗಳಲ್ಲಿ ನಾವು ನೋಡಿದ್ವಿ. ಈ ಒಂದು ನಗರಸಭೆ ಮೂವತ್ತೊಂದು ವಾರ್ಡಿನ ಎಲ್ಲ ಸದಸ್ಯರು ಗಮನ ತರ್ತಕ್ಕಂಥ ವಿಚಾರ, ಇವತ್ತು ಈ ನಗರಸಭೆಯಲ್ಲಿ ಇರ್ತಕ್ಕಂಥ ಸಮಸ್ಯೆ ಮೊದಲನೇದು ಕುಡಿಯೋ ನೀರು, ಎರಡನೇದು ಸ್ವಚ್ಛತೆ, ಮೂರನೇದು ಬೀದಿ ದೀಪ, ನಾಲ್ಕನೇದು ಅಭಿವೃದ್ಧಿ. ಇವೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಯು ಜಿ ಡಿದು ಭಾಳಷ್ಟು ಸಮಸ್ಯೆ ಇದೆ. ಮತ್ತು ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭೆ ನಗರಸಭೆ ನಗರಸಭೆ ಅಧಿಕಾರಿಗಳು ಸರ್ಕಾರಕ್ಕೆ ಲೆಕ್ಕ ಕೊಟ್ಟಿರ್ತಕ್ಕಂಥದ್ದು ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತೈದು ಕಟ್ಟಡಗಳಿದೆ ಅಂತ ಲೆಕ್ಕ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಇರ್ತಕ್ಕಂಥದ್ದು ಹಳೆ ಪಟ್ಟಣದಲ್ಲಿ ನಾಲ್ಕು ಸಾವಿರದ ನೂರು ಖಾತೆ ಇದೆ. ನಮ್ಮ ಸ್ತಂಭೋಡ್ದು ಸಾವಿರದ ನೂರು ಖಾತೆ ಮಾತ್ರ ಇಲ್ಲಿ ಸಕ್ರಮವಾಗಿರ್ತಕ್ಕಂಥ ಖಾತೆ ಇದೆ. ಇನ್ನು ಉಳಿಕೆ ಇರ್ತಕ್ಕಂಥದ್ದು ಎಲ್ಲ ಅನಧಿಕೃತವಾಗಿ ಕಟ್ಟಿರ್ತಕ್ಕಂಥ ಕಟ್ಟಡಗಳು. ಇವತ್ತು ಇಡೀ ನಗರಸಭೆಯಲ್ಲಿ ಇವತ್ತು ಸುಮಾರು ಏಳುವರಿಂದ ಎಂಟು ಸಾವಿರ ನಗರಸಭೆಯಿಂದ ಅಕ್ರಮ ಸಕ್ರಮ ಮಾಡಿ ಅವರು ಖಾತೆ ಕೊಟ್ಟಾಗ ಎಲ್ರಿಗೂ ಅದು ಒಂದು ಸಕ್ರಮವಾಗಿ ಖಾತೆ ಸಿಕ್ಕಂತೆ ಕೆಲಸ ಆಗುತ್ತೆ. ಇದು ಸರ್ಕಾರದ ಲೆವೆಲ್ದಲ್ಲಿ ಈಗಾಗಲೇ ಒಂದು ಎರಡು ಮೀಟಿಂಗ್ ಮೂರು ಮೀಟಿಂಗ್ ಮುಗಿದಿದೆ.
ಈ ಮುಂದೆ ಎರಡು ಮೂರು ಮೀಟಿಂಗ್ನಲ್ಲಿ ತೀರ್ಮಾನ ಆಗ್ತದೆ. ಆ ತೀರ್ಮಾನ ಆದಂಥ ಸಂದರ್ಭದಲ್ಲಿ ಪಬ್ಲಿಕ್ ನೋಟಿಸ್ ಮಾಡಿ ಪ್ರತಿ ಮನೆಗೂ ನಗರಸಭೆ ಅಧಿಕಾರಿಗಳು ಎಲ್ಲ ಮನೆಗೆ ಗಮನಕ್ಕೆ ತಂದು ಅವತ್ತು ಅಕ್ರಮ ಸಕ್ರಮದಲ್ಲಿ ಖಾತಾ ಮಾಡಿಕೊಡುವಂಥ ಒಂದು ಪ್ರಾಮಾಣಿಕದ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅದು ಶೀಘ್ರದಲ್ಲಿ ಆಗುತ್ತೆ ಅಂತ ಸಂದರ್ಭದಲ್ಲಿ ನಮ್ಮ ಗಮನ ತರ್ತಾ, ಇವತ್ತು ಈ ನಗರಸಭೆಯನ್ನು ಸರಿ ಮಾಡಬೇಕಾದ್ರೆ ಏನು ನೀವು ಮೂವತ್ತೊಂದು ಜನ ನಗರಸಭೆ ಸದಸ್ಯರಿದ್ದೀರೋ, ನೀವು ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಜವಾಬ್ದಾರಿ ತಗೊಂಡು ನಗರಸಭೆ ಅಧಿಕಾರಿಗಳು, ನಗರಸಭೆ ಸದಸ್ಯರು ಹೊಂದಾಣಿಕೆಯಾಗಿ ನಿಮ್ಮ ವಾರ್ಡಿನ ಸಮಸ್ಯೆಗಳ ಗಮನಕ್ಕೆ ತಂದು ಬಗೆಹರಿಸಿದಾಗ ಮಾತ್ರ ನಾವು ಜನರ ಸಮಸ್ಯೆಗಳನ್ನ ಬಗೆಹರಿಸ್ಬೋದು. ಅಷ್ಟು ಬಿಟ್ಟು ನೀವೇನಾದರೂ ಸ್ವಂತ ವೈಯಕ್ತಿಕವಾಗಿರ್ತಕ್ಕಂಥ ತಂದು ಇಲ್ಲಿ ಆ ಪಾರ್ಟಿ ಈ ಪಾರ್ಟಿ ಅಂತ ಏನಾದರೂ ಗೊಂದಲ ಮಾಡಿದರೆ ನಾವು ಯಾವುದೇ ಕಾರಣಕ್ಕೂ ನಗರಸಭೆ ಸರಿಪಡಿಸೋಕ್ಕಾಗಲ್ಲ. ಇವತ್ತು ಸರ್ಕಾರ ಗಮನದಲ್ಲಿ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಅವ್ರ ಗಮನ ತಂದು ಈ ನಗರಸಭೆಯಲ್ಲಿ ಇರ್ತಕ್ಕಂಥ ಸಮಸ್ಯೆನ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆನ ನಾವು ಅವ್ರ ಗಮನ ತಂದಾಗ ಅವರು ನಮ್ಗೆ ಒಳ್ಳೆಯ ರೀತಿ ಸ್ಪಂದನೆಯನ್ನು ಕೊಟ್ಟು ಇವತ್ತು ನಮ್ಮ ನಗರಸಭೆಯಲ್ಲಿ ನಮ್ಮ ಬೈರತಿ ಸುರೇಶ್ ಅವರು ಅವರ ಸಚಿವರು ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಏನು ರಾಮ ಸಮುದ್ರದಿಂದ ಪ್ರತಿ ಮನೆಗೂ ನೀರು ಕೊಡ್ಬೇಕಂತೇಳಿ ಅಮೃತ್ ಟೂ ಅಲ್ಲಿ ಒಂದು ಕೋಟಿ ಮೂವತ್ತ್ನಾಲ್ಕು ನೂರ ಮೂವತ್ತ್ನಾಲ್ಕು ಕೋಟಿ ನಾವು ಪ್ರಪೋಸಲ್ ಕಳಿಸಿದ್ದಾರೆ. ಅದು ಸಹ ಇವತ್ತು ಈಗಾಗಲೇ ಸರ್ಕಾರದಲ್ಲಿದೆ. ಮುಂದೆ ಈ ನಗರಸಭೆಯಲ್ಲಿ ಪ್ರತಿ ಮನೆಗೂ ನೀರು ಕೊಡ್ತಕ್ಕಂಥ ಕೆಲಸ, ಪ್ರತಿ ಮನೆಗೂ ಈಜುಡಿ ಕೊಡ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕತೆಯಿಂದ ಮಾಡ್ತೀವಿ. ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಈ ನಗರಸಭೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಅವ್ರ ಗಮನ ಈಗಾಗಲೇ ಎಲ್ಲ ತಂದಿದ್ದೀನಿ. ಮುಂದೆ ಈ ನಗರಸಭೆಗೆ ತಮ್ಮೆಲ್ಲರ ಒಂದು ಸಹಕಾರ ಇರಬೇಕು. ಈ ನಗರಸಭೆಯನ್ನು ಸರಿಪಡಿಸ್ತಕ್ಕಂಥ ಜವಾಬ್ದಾರಿ ಇವತ್ತು ನಗರಸಭೆ ಅಧಿಕಾರಿಗಳಿಗೂ ನಗರಸಭೆ ಸದಸ್ಯರಿಗೂ ಇವತ್ತು ಜನ ನಮ್ಗೆ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟಿದ್ದಾರೆ. ನಮ್ಮ ಅವಧಿಯಲ್ಲಿ ಮಾಡ್ಬೇಕಂತೇಳಿ ನಾವು ಹೊರಟಿದ್ದೀವಿ. ಈ ಎಲ್ಲ ಅಧಿಕಾರಿಗಳು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ನೀವು ಸಹ ಏನೇ ಸಮಸ್ಯೆಗಳಿದ್ರು ಇಲ್ಲಿ ಅಧಿಕಾರಿಗಳು ಗಮನ ತಗೊಂಬರ್ರಿ. ಒಂದು ವೇಳೆ ಅವರು ಸ್ಪಂದಿಸಿದಾಗ ಜಿಲ್ಲಾಧಿಕಾರಿ ಗಮನ ತಗೊಂಬರ್ರಿ, ಅವರು ಸ್ಪಂದಿಸಿದಾಗ ನಮ್ಮ ಗಮನ ತಗೊಂಬರ್ರಿ. ಇವತ್ತು ನೀವು ಕೆಲವು ವಿಚಾರಗಳು ಹೇಳಿದ್ದೀನಿ, ನಿಮ್ಮ ವಾರ್ಡ್ಗಳಲ್ಲಿರೋ ಸಮಸ್ಯೆಗಳು ಇದೆಲ್ಲ ನಮ್ಮ ಗಮನದಲ್ಲಿದೆ. ಇವತ್ತು ನಮ್ಮ ಹನ್ನೆರಡನೇ ವಾರ್ಡ್ ಇರ್ಬೋದು, ಇಪ್ಪತ್ತಾರನೇ ವಾರ್ಡ್ ಇರ್ಬೋದು, ಹದಿಮೂರನೇ ವಾರ್ಡ್ ಇರ್ಬೋದು, ಪ್ರತಿಯೊಂದು ನಮ್ಮ ಗಮನದಲ್ಲಿದೆ. ನಾವು ಯಾವುದೇ ಕಾರಣಕ್ಕೂ ಚುನಾವಣೆ ಬಂದರೆ ರಾಜಕಾರಣ ಮಾಡೋದು, ಅವ್ರವ್ರ ತಾಕತ್ತು ಅವಾಗ ತೋರಿಸ್ಕೊಳ. ಈಗ ನಮ್ಮ ಮುಂದೆ ಇರೋದು ಅಭಿವೃದ್ಧಿ, ಜನರಿಗೆ ನೆಮ್ಮದಿಯಾದ ಜೀವನ. ಇಷ್ಟು ಆಗಬೇಕಾದ್ರೆ ನೀವು ನಿಮ್ಮೆಲ್ಲ ಸಹಕಾರ ಇರ್ಬೇಕಂತ ಸಂದರ್ಭದಲ್ಲಿ ಎಲ್ಲರೂ ಗಮನಕ್ಕೆ ತರ್ತಾ, ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಜಿಲ್ಲಾಧಿಕಾರಿಗಳು ಒಂದು ಸೂಚನೆಯನ್ನು ಕೊಡಬೇಕು. ಈ ನಗರಸಭೆ ಮುಂಭಾಗದಲ್ಲಿ ಏನಾದರೂ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಇಲ್ಲಿರ್ತಕ್ಕಂಥವ್ರು ನಗರಸಭೆ ಸದಸ್ಯರು ಸ್ಪಂದಿಸ್ತಿದ್ದಾಗ ಒಂದು ದೂರು ಪೆಟ್ಟಿಗೆ ಅನ್ನು ನಗರಸಭೆ ಮುಂಭಾಗದಲ್ಲಿ ಹಾಕಿದಾಗ ಪ್ರತಿ ವಾರ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ದೂರುಗಳನ್ನ ಜಿಲ್ಲಾಧಿಕಾರಿಗಳು ತಂದಾಗ ಆವತ್ತು ಈ ಒಂದು ನಗರಸಭೆ ಚುರುಕುಗೊಳ್ತದೆ, ನಗರಸಭೆ ಒಳ್ಳೇದಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಸಭೆ.